ಶ್ರೀ ಸಿದ್ದರಾಮೇಶ್ವರ ಎಂಟುನೂರ ಐವತ್ತೆರಡನೇ ಜಯಂತ್ಯೋತ್ಸವವನ್ನು ಮೊಳಕಾಲ್ಮೂರು ಬೋವಿ ಸಮಾಜದ ಮುಖಂಡರು ಅದ್ದೂರಿಯಾಗಿ ಆಚರಿಸಿದರು. ಕಾಯಕಯೋಗಿ ಬಸವಾದ ಶ್ರೀ ಶರಣರ ವಚನಗಳನ್ನು, ಅವರ ಆದರ್ಶವನ್ನು ಎಲ್ಲರೂ ಪಾಲಿಸಬೇಕು ಎಂದು ಬೋವಿ ಸಮಾಜದ ಮುಖಂಡರಾದ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯರಾದ ತಿಪ್ಪೇಸ್ವಾಮಿ ತಿಳಿಸಿದರು. ಪಟ್ಟಣದ ಬೋವಿ ಕಾಲೋನಿಯಲ್ಲಿ ಹಮ್ಮಿಕೊಂಡಿದ್ದ ಸಿದ್ದರಾಮೇಶ್ವರ ಜಯಂತಿಯಲ್ಲಿ ಮಾತನಾಡಿದರು. ನಮ್ಮ ಜನಾಂಗದವರು ಅನೇಕ ವರ್ಷಗಳಿಂದ ಕಲ್ಲು ಒಡೆದು ಜೀವನ ನಡೆಸುತ್ತಿದ್ದಾರೆ. ಸಮಾಜದ ಮುಖಂಡರು ರಾಜಕೀಯವಾಗಿ, ಸಾಮಾಜಿಕವಾಗಿ ಬೆಳೆಯಬೇಕು. ಅವರ ಏಳಿಗೆಗಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ಅದನ್ನು ಎಲ್ಲರೂ ಸದುಪಯೋಗ ಪಡೆದುಕೊಂಡು ಸಮಾಜದಲ್ಲಿ ಮುಂದೆ ಬರಬೇಕು ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಿ ಎಚ್ ತಿಪ್ಪೇಸ್ವಾಮಿ ಮಾತನಾಡಿ, ನಾಡಿನ ಸಮಸ್ತ ಜನತೆಗೆ ಮತ್ತು ಬೋವಿ ಸಮಾಜದ ಮುಖಂಡರಿಗೆ ಸಿದ್ದರಾಮೇಶ್ವರಿಯ ಜಯಂತಿಯ ಶುಭಾಶಯಗಳನ್ನು ತಿಳಿಸಿದರು. ಅದೇ ರೀತಿ ಕಾಯಕಯೋಗಿ ಸಿದ್ದರಾಮೇಶ್ವರ ಆದರ್ಶಗಳನ್ನು ಬೋವಿ ಸಮಾಜದ ಮುಖಂಡರೊಂದೇ ಅಲ್ಲದೆ ಎಲ್ಲ ಸಮಾಜದ ಕುಲ ಬಾಂಧವರು ಕೂಡ ಅಳವಡಿಸಿಕೊಂಡು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಲು ಶ್ರಮ ಪಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ತಿಪ್ಪೇಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ರಾಮು, ಮೇಸ್ತ್ರಿ ನಾಗರಾಜ್, ಮೇಸ್ತ್ರಿ ಮೋಹನ್, ಜಯಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪದ್ಮಾವತಿ ಪಿ ಗೋಪಾಲ್, ವಸಂತ, ಕೃಷ್ಣಮೂರ್ತಿ, ಮುನೇಂದ್ರ, ಶಿವಮೂರ್ತಿ, ನಾಗರಾಜ್, ಶರಣಪ್ಪ, ಬುಜ್ಜಿ ನಾಗರಾಜ್, ರಾಜಶೇಖರ್, ದಿಲೀಪ್ ಮತ್ತು ಬೋವಿ ಸಮಾಜದ ಮುಖಂಡರು, ಬೋವಿ ಸಮಾಜದ ಮಹಿಳೆಯರು ಇನ್ನೂ ಹಲವರು ಉಪಸ್ಥಿತರಿದ್ದರು.
ಕಾಯಕ ಯೋಗಿ ಮಹಾಯೋಗಿ ಬಸವಾದಿ ಶಿವಶರಣರಲ್ಲಿ ಒಬ್ಬರಾದ ಶ್ರೀ ಸಿದ್ದರಾಮೇಶ್ವರ ಸಿದ್ದರಾಮೇಶ್ವರ ಎಂಟುನೂರ ಐವತ್ತೆರಡನೇ ಜಯಂತಿ ಕಾರ್ಯಕ್ರಮವಾಗಿ ಎಲ್ಲ ಬೋವಿ ಜನಾಂಗದ ಸರ್ವ ಜನರಿಗೂ ನಾ ಶುಭಾಶಯಗಳನ್ನು ಕೋರುತ್ತಾ, ಕಾಯಕ ಯೋಗಿಯ ತತ್ವ ಮತ್ತು ಸಿದ್ಧಾಂತಗಳನ್ನು ಅನುಸರಿಸಿ ಕಾಯಕವೇ ಕೈಲಾಸ ಎಂದು ದುಡಿಯುತ್ತಿರುವ ನಾವು ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡೋಣ, ಆರ್ಥಿಕವಾಗಿ ಅಭಿವೃದ್ಧಿ ಮಾಡೋಣ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವಂತವರಿಗೆ ಶೈಕ್ಷಣಿಕವಾಗಿ ಅವಕಾಶಗಳನ್ನು ಕಲ್ಪಿಸಿಕೊಡೋಣ, ಸಮಾಜದಲ್ಲಿ ಮುಕ್ತ ಮುಕ್ತವಾಗಿ ಬದುಕೋಣ ಮತ್ತು ಸಮಾಜದಲ್ಲಿ ನಾವು ಸಹ ಇನ್ನಿತರ ಇನ್ನಿತರರ ಸಮುದಾಯದ ಸಾಲಿಗೆ ನಿಲ್ಲೋಣ ಅಂತ ಹೇಳಿಸ್ತಾ ಎಲ್ಲರಿಗೂ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಈ ಈ ಜಯಂತಿಯನ್ನು ತುಂಬಾ ಸೊಗಸಾಗಿ ಆಚರಣೆ ಮಾಡಲು ಸಿದ್ಧತೆ ಮಾಡಿಕೊಂಡಿರುವ ಸಿದ್ದರಾಮೇಶ್ವರ ಬೋವಿ ಯುವಕ ಸಂಘದ ಪದಾಧಿಕಾರಿಗಳೆಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ಸಮಾಜದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕೆಂದು ಕೇಳ್ಕೊಳ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಸಮಸ್ತ ಬೋವಿ ಕುಲ ಬಾಂಧವರ ಪರವಾಗಿ, ಶ್ರೀ ತಿಮ್ಮಪ್ಪ ಸ್ವಾಮಿ ಸಂಘದ ಪರವಾಗಿ, ಶ್ರೀ ಸಿದ್ದರಾಮೇಶ್ವರ ಯುವಕ ಸಂಘದ ಪರವಾಗಿ, ಸಮಸ್ತ ಮೊಳಕಾಲ್ಮೂರು ಬೋವಿ ಜನಾಂಗದ ಪರವಾಗಿ ಎಂಟುನೂರ ಐವತ್ತೆರಡನೇ ಸಿದ್ದರಾಮೇಶ್ವರ ಜಯಂತಿಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಸಾಂಕೇತಿಕವಾಗಿ ದಿನಾಂಕ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಡಳಿತ ಮಂಡಳದಲ್ಲಿ ನೆರವೇರಿಸಿ ಮತ್ತು ಸಮಸ್ತ ನಮ್ಮ ಬೋವಿ ಜನಾಂಗದ ಪರವಾಗಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಕುಲ ಬಾಂಧವರು ಸಹಕಾರದಿಂದ ನೆರವೇರಿಸಿರ್ತಾರೆ. ಇವತ್ತು ಪೂಜೆಯ ನಂತರ ಪ್ರಸಾದ ವಿನಿಯೋಗ ಮತ್ತೆ ಮನೋರಂಜನಾ ಕಾರ್ಯಕ್ರಮ ಇರುತ್ತದೆ. ತಾವುಗಳೆಲ್ಲರೂ ಸದ್ಭಕ್ತಿಯಿಂದ ಭಾಗವಹಿಸಿ ಕಾರ್ಯ.
Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.